ಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಜೂನ್ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳು ಸಿಗ್ತಾ ಇದೆ, ಯಾವ ವಿಷಯಗಳಲ್ಲಿ ಅನುಕೂಲತೆ ಇದೆ ಮತ್ತು ಯಾವ ಪರಿಹಾರಗಳು ತಗೊಂಡ್ರೆ ಈ ಜೂನ್ ಮಾಸ ಅನ್ನೋದು ದ್ವಾದಶ ರಾಶಿಗಳಿಗೆ, ಮೇಷಾದಿ ರಾಶಿಗಳಿಗೆ ಅದ್ಭುತವಾದಂತಹ ಫಲಗಳನ್ನು ನೀಡುತ್ತೆ ಅನ್ನುವಂತಹ ಮುಖ್ಯ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಮಿಥುನ ರಾಶಿ ಜಾತಕರಿಗೆ ಬರುವಂತಹ ಜೂನ್ ಮಾಸದಲ್ಲಿ ಯಾವ ರೀತಿ ಗೋಚಾರ ಫಲ ಇದೆ ಅನ್ನೋದು ತಿಳುವುದಾದರೆ ತಿಳ್ ತಿಳ್ಕೊಳ್ಳೋದಾದರೆ, ಮೇ ಮಾಸದಲ್ಲಿ ನಾವು ನೋಡ್ದಂಗೆ ಮೇ ಮೇ ಹದಿನೆಂಟರಂದು ನಡೆದಿರುವಂತಹ ರಾಹುಕೇತುಗಳ ಸಂಚಾರ ಬದಲಾವಣೆ ಆಗಿರ್ಬೋದು. ದ್ವಾದಶ ರಾಶಿಗಳ ಮೇಲೆ ಪ್ರತ್ಯೇಕವಾಗಿ ಜೂನ್ ಮಾಸದಲ್ಲಿ ಕೆಲವೊಂದು ಅಂದರೆ ಅಪರೂಪವಾಗಿರುವಂತಹ ಅದು ಕೋಇನ್ಸಿಡೆನ್ಸ್ ಆಗಿರ್ಬೋದು ಅಥವಾ ಈ ಯಾದೃಚ್ಛಿಕವಾಗಿ ಕೆಲವೊಂದು ರಾಶಿಗಳಲ್ಲಿ ಈ ಯೋಗವನ್ನು ಸೃಷ್ಟಿ ಮಾಡ್ತಾ ಇದೆ. ಮುಖ್ಯವಾಗಿ ಈ ಕಟಕ ರಾಶಿಯಲ್ಲಿ ನೋಡಿದ್ರೆ ನಮಗೆ ಈ ಕಾಂಬಿನೇಷನ್ ನೋಡಿ, ಮತ್ತು ಚಂದ್ರ ಮತ್ತು ಮಂಗಳ ಇವರಿಬ್ಬರ ಕಾಂಬಿನೇಷನ್ ಮಂಗಳ ಯೋಗವನ್ನು ಸೃಷ್ಟಿ ಮಾಡೋದಾಗಿರ್ಬೋದು. ಅಥವಾ ಮುಖ್ಯವಾಗಿ ರಾಹುಕೇತು ಸಂಚಾರ ಬದಲಾವಣೆಯಿಂದ ಮುಖ್ಯವಾಗಿ ರಾಹು ಕೇತು ಮಧ್ಯದಲ್ಲಿ ಬೇರೆ ಇತರ ಗ್ರಹಗಳು ಇರುವುದರಿಂದ ಒಂದು ರೀತಿ ಕಾಲಸರ್ಪ ದೋಷ ಅನ್ನುವಂತಹ ಈ ಯಾವುದೋ ಒಂದು ರೀತಿ ಈ ದ್ವಾದಶ ರಾಶಿಗಳ ಮೇಲೆ ಈ ಪ್ರಭಾವ ಅನ್ನೋದು ಅದು ಡೈರೆಕ್ಟ್ ಆಗಿರಲಿ ಇಂಡೈರೆಕ್ಟಾಗಿ ಆಗಿರಲಿ ಬೀಳುವುದಕ್ಕೆ ಕಾರಣಕರ್ತರಾಗ್ತಾ ಇರುತ್ತೆ. ಮುಖ್ಯವಾಗಿ ಮಿಥುನ ರಾಶಿಯವರಿಗೆ ನೋಡುವುದಾದರೆ ರಾಶಿದ ರಾಶಿಯಲ್ಲೇ ಗುರು ಬರ್ತಾ ಇದ್ದಾರೆ. ರಾಶಿಯಲ್ಲೇ ಗುರು ಬಂದು ಕೆಲವೊಂದು ವಿಶೇಷವಾಗಿರುವಂತಹ ಹಣಕಾಸಿನ ಸಂಬಂಧಪಟ್ಟಂಥ ಫಿನಾನ್ಷಿಯಲ್ ಇಶ್ಯೂಸಲ್ಲಿ ಕೆಲವೊಂದು ಅದೃಷ್ಟ ವಿಷಯಗಳು ನಡೆಯುತ್ತೆ. ಅದರಲ್ಲಿ ಮುಖ್ಯವಾಗಿ ಎರಡು ವಿಷಯಗಳು ಏನಂದರೆ, ಲಾಭಸ್ಥಾನಕ್ಕೆ ಶುಕ್ರ ಆಗಮನ ಅನ್ನೋದು ಒಂದು ಮುಖ್ಯ, ರಾಶಿಯಲ್ಲೇ ಗುರು ಸಂಚಾರ ಅನ್ನೋದು. ಈ ಎರಡು ವಿಷಯಗಳ ಮುಖಾಂತರ ಮಿಥುನ ರಾಶಿಯವರಿಗೆ ಜೂನ್ ಮಾಸದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಅದ್ಭುತವಾಗಿರುವಂತಹ ಅವಕಾಶಗಳು ದೊರೆಯೋದಕ್ಕೆ, ಅದ್ಭುತವಾದಂತಹ ಅವಕಾಶಗಳಿಂದ ಉತ್ತಮವಾಗಿರುವಂತಹ ಧನಾದಾಯವನ್ನು ಪಡೆಯೋದಕ್ಕೆ, ವಿವಿಧ ಮಾರ್ಗಗಳ ಮುಖಾಂತರ ಧನದಾಯ ಧನ ಆದಾಯವನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಯಾಕಂದರೆ ಲಾಭಸ್ಥಾನದಲ್ಲಿ ಶುಕ್ರ ಬಂದಿದ್ದಾರೆ ಅಂದರೆ ಅದೊಂದು ರೀತಿ ಕುಬೇರ ಯೋಗವನ್ನು ಸೃಷ್ಟಿ ಮಾಡುತ್ತೆ. ಸಾಕ್ಷಾತ್ ಕುಬೇರನೇ ಅಂದರೆ ಆ ರಾಶಿ ಮೇಲೆ ಒಲಿದ ಒಲಿದ ರೀತಿಯಲ್ಲಿ ಇವರಿಗೆ ಮುಖ್ಯವಾಗಿ ಹಣಕಾಸಿನ ವಿಷಯಗಳಲ್ಲಿ ಯಾ ಆಕಸ್ಮಿಕವಾಗಿ ಅಥವಾ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೆಲವೊಂದು ಇನ್ಕಮ್ ಸೋರ್ಸಸ್ಸಿಂದ ಇನ್ನು ಬರೋದೇ ಇಲ್ಲ ಅಂದ್ಕೊಂಡಿರುವಂತಹ ಕೆಲವೊಂದು ವಿಷಯಗಳಿಂದ, ವ್ಯಕ್ತಿಗಳಿಂದ ಈ ಹಣಕಾಸಿನ ಆಗಮನ ಅನ್ನೋದು ನಿಮಗೆ ಸಾಕಷ್ಟು ಈ ಫಿನಾನ್ಷಿಯಲ್ ವಿಷಯಗಳಲ್ಲಿ ಸಾಕಷ್ಟು ಅಂದರೆ ಮುಂದೆ ಮುಂದೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಾಗಿರಲಿ ಅಥವಾ ಒಂದು ಪರ್ ಒಂದು ಅಸೆಟ್ ಪರ್ಚೇಸ್ ಮಾಡೋಕ್ಕಾಗಿರಲಿ, ಈ ಲಾಭಸ್ಥಾನದಲ್ಲಿ ಬರುವಂತಹ ಶುಕ್ರ ತುಂಬ ಯೋಗಕಾರಕನಾಗಿರುತ್ತಾರೆ. ಈ ಹಣಕಾಸಿನ ತೊಂದರೆ ಇರೋರು ಅಥವಾ ಸಾಲದ ಸಮಸ್ಯೆಗಳಿರೋರಿಗೆ ನಾವು ಈ ಲಕ್ಷ್ಮೀ ಆಕರ್ಷಣ ಕಿಟ್ ಅಂತ ನಾವು ಪರಿಚಯ ಮಾಡಿದ್ದೇವೆ. ತುಂಬ ಆರ್ಡರ್ಸ್ ಬರ್ತಾ ಇದೆ, ತುಂಬ ಧನ್ಯವಾದಗಳು.
ಆದ್ದರಿಂದ ಸೊ ಆಸಕ್ತಿ ಇದ್ದವರು ಈ ಕಿಟ್ಟನ್ನು ಪಡೆಯಲು ಈ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರುವಂತಹ ನಂಬರ್ಗೆ ನೀವು ಮೆಸೇಜ್ ಮಾಡಿ ಮತ್ತಷ್ಟು ವಿವರಗಳು, ಅಂದರೆ ನವವಿಧ ವಸ್ತುಗಳನ್ನು ಇದರಲ್ಲಿ ಸೇರಿಸಿ ಅಷ್ಟೋತ್ತರ ನಾಮಗಳಿಂದ ಶ್ರೀ ಮಹಾಲಕ್ಷ್ಮಿಯ ಅದ್ಭುತವಾದಂತಹ ಶಕ್ತಿಯನ್ನು ಇದರಲ್ಲಿ ತುಂಬಿ ನಿಮಗೆ ನಿಮ್ಮ ಪರಿವಾರಕ್ಕೆ ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹ ಆಗಬೇಕು. ಹಣಕಾಸಿನ ತೊಂದರೆ, ಸಾಲದ ಸಮಸ್ಯೆ ಎಲ್ಲವೂ ಕೂಡ ಬಗೆಹರಿಯುತ್ತೆ. ಈ ಕಿಟ್ಟನ್ನು ಪಡೆಯೋದಕ್ಕೆ ಆಸಕ್ತಿ ಇದ್ದವರು ಈ ಕೆಳಗಡೆ ಕೊಟ್ಟಿರುವಂತಹ ಡಿಸ್ಕ್ರಿಪ್ಷನಲ್ಲಿ ನೀವು ಆರ್ಡರ್ ಮಾಡಿಕೊಳ್ಳಿ, ತಲುಪಿಸುವಂತಹ ಜವಾಬ್ದಾರಿ ನಮ್ಮದಾಗಿರುತ್ತೆ. ಅದರಲ್ಲಿಯೂ ಮುಖ್ಯವಾಗಿ ಸ್ತ್ರೀಯ ಮುಖಾಂತರ, ಸ್ತ್ರೀಯರ ಮುಖಾಂತರ, ಅದು ನಿಮ್ಮ ಸಂಗಾತಿಯ ಮುಖಾಂತರ ಅವರಿಗೆ ಸ ಸಲ್ಲಬೇಕಾಗಿರುವಂಥ ಕೆಲವೊಂದು ಆಸ್ತಿಗಳ ಮುಖದಲ್ಲಿ ಬರ್ಬೋದು, ಅಥವಾ ಹೊಸದಾಗಿ ವಿವಾಹ ಮಾಡ್ಕೊಳ್ತಾ ಇರುವಂತಹ ವ್ಯಕ್ತಿಗಳಿಗೆ ಕಾಣಿಕೆ ರೂಪದಲ್ಲಿ ಅಲ್ವಾ ವರದಕ್ಷಿಣೆ ರೂಪದಲ್ಲಿ ಈ ರೀತಿ ಕೆಲವೊಂದು ಆಸ್ತಿ ಧನಾಗಮನ ಅನ್ನೋದು ಮಿಥುನ ರಾಶಿಯವರಿಗೆ ಅಂದರೆ ಆಗಮನ ಆಗುವುದಕ್ಕೆ ವಿವಿಧ ರೂಪಗಳಲ್ಲಿ ಧನ ಆಕರ್ಷಣೆ ಅಂದರೆ ಮುಖ್ಯವಾಗಿ ಹಣಕಾಸಿನ ಸೌಲಭ್ಯ ಸಿಗೋದಕ್ಕೆ ಆಗುತ್ತೆ. ಸ್ತ್ರೀ ಮುಖಾಂತರ ಅಂದ್ರೇ ಎಲ್ಲರೂ ವಿಚಿತ್ರವಾಗಿ ನೋಡ್ತಾರೆ, ಯಾವ ಸ್ತ್ರೀ ಇರ್ಬೋದು, ಯಾವ ಸ್ತ್ರೀ ಅಂದರೆ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ನಿಮ್ಮ ತಾಯಿ ಆಗಿರ್ಬೋದು, ನಿಮಗೆ ಸ್ವಲ್ಪ ಸಹಕಾರ ಆಗೋದಕ್ಕೆ ಇರುತ್ತೆ. ಯಾಕಂದರೆ ಬುಧನ ರಾಶಿ ಆಗಿರುವಂತಹ ಮಿಥುನ ರಾಶಿಯಲ್ಲಿ ಈ ಶುಕ್ರನ ಸಂಚಾರ ಅನ್ನೋದು ಅಂದರೆ ಬುಧ ಅಂದ್ರೇ ನಾವು ಲ್ಯಾಂಡ್ ರಿಲೇಟೆಡು ಪ್ರಾಪರ್ಟೀಸ್ ಲೈಕ್ ನನ್ನ ಜಾಗ, ಸೈಟು, ಈ ಭೂಮಿಯಿಂದ ಕೆಲವೊಂದು ಸ್ಥಿರಾಸ್ತಿಗಳನ್ನು ಮುಖಾಂತರ ಆಗಿರ್ಬೋದು, ಭೂಮಿಯ ಮುಖಾಂತರ ಆಗಿರ್ಬೋದು ಆದಾಯವನ್ನು ಪಡೆಯುವಂತಹ ಅನುಕೂಲತೆ. ಅಂದರೆ ನಿಮಗೊಂದು ಭೂಮಿ ಇರುತ್ತೆ, ಅದನ್ನು ಯಾರಿಗಾದರೂ ಕೌ ಕೌಲ್ ಅಂದರೆ ಲೀಸ್ಗೆ ಕೊಟ್ಟಿರ್ತೀರಾ, ಅಥವಾ ಮನೆ ಇರುತ್ತೆ ಲೀಸ್ಗೆ ಕೊಟ್ಟಿರ್ತೀರಾ, ಈ ರೀತಿ ಭೂಮಿ ಮುಖಾಂತರ ಅಥವಾ ಆಸ್ತಿಗಳ ಮುಖಾಂತರ ಆದಾಯವನ್ನು ಪಡೆಯುವಂತಹ ಒಂದು ಅವಕಾಶಗಳು, ಅಂದರೆ ಆ ರೀತಿ ಮುಖಾಂತರ ಮಾರ್ಗಗಳ ಮುಖಾಂತರ ನಿಮಗೆ ಧನಾದಾಯ ಉಂಟಾಗೋದಕ್ಕೆ ಮಿಥುನ ರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಅಂದರೆ ನೀವಿರುವಂತಹ ಸ್ಥಿತಿ ಈಗ ಯಾವ ಸಿಚುವೇಷನಲ್ಲಿದ್ದೀರಾ, ಸೊ ಒಟ್ಟಾಗಿ ಒಂದೇ ಬಾರಿ ಇನ್ವೆಸ್ಟ್ಮೆಂಟ್ ಮಾಡಿ ಲಾಭಗಳನ್ನು ತೆಗೆಯುವಂತಹ ಸಿಚುವೇಶನ್ಸ್ ಇದೆ, ಅಥವಾ ಸ್ವಲ್ಪ ಇನ್ವೆಸ್ಟ್ಮೆಂಟ್ಗೆ ಬೇಕಾಗಿರುವಂತಹ ಸ್ವಲ್ಪ ಅಮೌಂಟ್ ಕಮ್ಮಿ ಆಗಿದೆ, ಅಂತಹ ಸಿಚುವೇಶನ್ನಲ್ಲಿ ನಿಮ್ಮ ಆಪ್ತರು, ನಿಮ್ಮ ಮನೆಯಲ್ಲಿರುವಂತಹ ಕುಟುಂಬ ಸದಸ್ಯರಾಗಿರ್ಬೋದು, ನಿಮಗೆ ಇಲ್ಲಪ್ಪ ನೀನು ಮುಂದುವರಿಸು ಅಂತ ಹೇಳಿಬಿಟ್ಟು ಅವ್ರಿಗೆ ಅಟ್ಲೀಸ್ಟ್ ಮಾತಿನ ಸಹಾಯ ಆದರೂ ಪಡೆದು ಅಥವಾ ಅವ್ರು ಕೊಡುವಂತಹ ಒಂದು ಪ್ರೋತ್ಸಾಹದಿಂದ ನೀವು ಕೈ ಹಿಡಿರುವಂತಹ ಕೆಲವೊಂದು ಕೆಲಸಗಳು ಸಕ್ಸಸ್ ಆಗುತ್ತೆ, ಯಶಸ್ವಿಯಾಗುತ್ತೆ. ಅಂತಹ ಅದ್ಭುತ ಕಾಲ ಮಿಥುನ ರಾಶಿಯವರಿಗೆ ಜೂನ್ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಈ ಮಿಥುನ ರಾಶಿಯವರು ನೋಡಿದ್ರೆ ಸ್ವಾಭಾವಿಕವಾಗಿ ಯಾರಿಂದಾನೂ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಫಸ್ಟ್ ಆಫ್ ಆಲ್ ಇವ್ರನ್ನ ಯಾರನ್ನೂ ಕೇಳೋಕ್ಕೆ ಹೋಗಲ್ಲ, ಆ ರೀತಿ ಸ್ವಾಭಿಮಾನವುಳ್ಳವರಾಗ್ತಾರೆ. ಆದರೆ ಕೆಲವೊಂದು ಟೈಮಲ್ಲಿ ಅವಶ್ಯಕತೆ ಇರುವಂತಹ ಸಂದರ್ಭಗಳಲ್ಲಿ at least some type of kind of ಎಂಕರೇಜ್ಮೆಂಟ್ ಅಥವಾ ಹಾಂ ಇವರು ಒಂದು ಸ ನಾನಿದ್ದೀನಿ ಅಪ್ಪ ಸಪೋರ್ಟ್, ನೀನು ಮುಂದುವರಿಸು ಅನ್ನೋಂತಹ ಈ ರೀತಿ ಎಂಕರೇಜ್ ಮಾಡುವಂತಹ, ಮೋಟಿವೇಟ್ ಮಾಡುವಂತಹ ಮಾತುಗಳನ್ನಾದರೂ ಇವರು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಆದ್ದರಿಂದ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಇಂತಹ ಪ್ರಯತ್ನಗಳಿಗೆ ಕೈ ಹಾಕಿದರೆ ದಯವಿಟ್ಟು ನಿಮ್ಮ ಕೈಲಾದಷ್ಟು ನೀವು ಎಂಕರೇಜ್ ಮಾಡಿ ಅವರಿಗೆ ಸಕ್ಸಸ್ನ ನೀವು ಬಯಸಿ, ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ, ಸಕ್ಸಸ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಲಾಭಾಧಿಪತಿ ಧನಸ್ಥಾನದಲ್ಲಿ ಅಂದರೆ ಕುಜ ಕುಜ ಮುಖಾಂತರ ಈ ಅನು ಆಕಸ್ಮಿಕವಾಗಿ ಮುಖ್ಯವಾಗಿ ಅದು ಯಾವುದೋ ಒಂದು ರೂಪದಲ್ಲಿ ನಿಮಗೆ ಒಂದು ಹಣಕಾಸಿನ ಸೌಲಭ್ಯ ಟೈಮ್ಗೆ, ಅಂದರೆ ನಿಮಗೆ ಸ ಬೇಕಾಗಿರುವಂತಹ ಟೈಮ್ಗೆ ಕರೆಕ್ಟಾಗಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಆ ಟೈಮ್ಗೆ ಯಾವುದೋ ಒಂದು ಮೂಲೆಯಿಂದ ನಿಮಗೆ ಹಣಕಾಸಿನ ಸೌಲಭ್ಯ, ಅನುಕೂಲತೆ, ಸಹಕಾರ ಅನ್ನೋದು ಈ ಸಂದರ್ಭದಲ್ಲಿ ನೀವು ನಿರೀಕ್ಷಿಸಬಹುದು. ಇನ್ನು ಇದೇ ಸಂದರ್ಭದಲ್ಲಿ ಬರುವಂತಹ ಈ ಹಣಕಾಸು ಆದಾಯದಿಂದ ಆಗಿರ್ಬೋದು, ಲಾಭಗಳಿಂದ ಆಗಿರ್ಬೋದು, ಒಂದು ಹೂಡಿಕೆ ಮಾಡೋಣ, ಒಂದು ಸ್ಥಿರಾಸ್ತಿಯನ್ನು ಪರ್ಚೇಸ್ ಮಾಡೋಣ, ಒಂದು ಮನೆ ಆಗಿರ್ಬೋದು, ಒಂದು ಜಾಗ ಆಗಿರ್ಬೋದು, ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಅಸೆಟ್ ಆಗಿರ್ಬೋದು, ಅಟ್ಲೀಸ್ಟ್ ಮಿನಿಮಮ್ ಒಂದು ವೆಹಿಕಲ್ ಆದರೂ ತಗೊಳ್ಳುವಂತಹ ಒಂದು ಶಕ್ತಿ, ಅನುಕೂಲತೆ ಆ ದೈವ ನಿಮಗೆ ಅನುಗ್ರಹ ಮಾಡ್ತಾ ಇದ್ದಾರೆ ಈ ಮಿಥುನ ರಾಶಿಯವರಿಗೆ ಜೂನ್ ಮಾಸದಲ್ಲಿ. ಯಾಕಂದರೆ ಸಪ್ತಮಾಧಿಪತಿಯಾಗಿರುವಂತಹ ಗುರು ಮಹಾಶಯ ಈ ರಾಶಿಯಲ್ಲೇ ಬಂದಿದ್ದಾರೆ. ಈ ಬಂದಿರೋದ್ರಿಂದ ನಿಮ್ಮ ದಾಂಪತ್ಯ ಜೀವನ ತುಂಬ ಅನ್ಯೋನ್ಯವಾಗಿರುತ್ತೆ. ಹಿಂದೆಂದೂ ನಡೆದೇ ಅಂದರೆ ಇರದಂತಹ ರೀತಿಯಲ್ಲಿ ತುಂಬ ಚೆನ್ನಾಗಿ, ಅಂದರೆ ನಿಮ್ಮ ಮಾತಿಗೆ ಬೆಲೆ ಕೊಡೋದಾಗಿರಲಿ, ನಿಮಗೆ ಸಹಚ ಅಂದರೆ ತುಂಬ ಸಪೋರ್ಟ್ ಸಿಸ್ಟಮ್ ಆಗಿ ನಿಲ್ ನಿಲ್ಲುವುದಾಗಿರಲಿ, ಕೆಲವೊಂದು ವಿಷಯಗಳನ್ನು ನಿಮ್ಮನ್ನು ಎಂಕರೇಜ್ ಮಾಡುವ ರೀತಿಯಲ್ಲಾಗಿರ್ಬೋದು, ನೀವು ಹೇಳಿರುವಂತಹ ವಿಷಯಗಳನ್ನು ಚಾಚು ತಪ್ಪದೆ ಪಾಲನೆ ಮಾಡೋದಲ್ಲಾಗಿರಲಿ, ಆ ರೀತಿ ಅಂತ ಯಾರು ಜಾಸ್ತಿ ಯಾರು ಕಮ್ಮಿ ಅಂತಲ್ಲ, ಬಟ್ ಮ್ಯಾರಿಟಲ್ ಲೈಫಲ್ಲಿ ತುಂಬ ಚೆನ್ನಾಗಿ ಸಪೋರ್ಟ್ ಇರುತ್ತೆ, ಉತ್ತಮವಾಗಿರುತ್ತೆ. ಇಂದಿನ ದಿನಗಳಲ್ಲಿ ಏನೋ ಸಣ್ಣ ಪುಟ್ಟ ತೊಂದರೆಗಳು ಬಂತಿರುತ್ತೆ, ಮಾತು ಮಾತು ಬೆಳೆದಿರುತ್ತೆ, ವಾಗ್ವಿವಾದಗಳು ನಡೀತಾ ಇರುತ್ತೆ. ಆದರೆ ಸಪ್ತಮಾಧಿಪತಿ ಲಗ್ನದಲ್ಲೇ ಬಂದಿರೋ ಕಾರಣದಿಂದ ಉತ್ತಮವಾಗಿರುತ್ತೆ ದಾಂಪತ್ಯ ಜೀವನ. ಇಂದಿನ ದಿನಗಳಲ್ಲಿ ಏನಾದರೂ ಅಪಾರ್ಥಗಳು, ಏನಾದರೂ ವಾಗ್ವಿವಾದಗಳು ಅವೆಲ್ಲವೂ ಕೂಡ ಇದ್ದರೂ ಅವೆಲ್ಲ ಕೂಡ ಅಂದರೆ ಬಗೆಹರಿದ್ಬಿಟ್ಟು ಈಗ ಅವರವರ ತಪ್ಪುಗಳನ್ನು ಅವ್ರು ತಿಳ್ಕೊಂಡು ಉತ್ತಮವಾಗಿ ಒಬ್ಬ ಅಂದರೆ ಒಬ್ಬರ ಕೆಲಸಗಳಲ್ಲಿ ಒಬ್ಬರು ಸಹಕಾರವನ್ನು ನೀಡುತ್ತಾ, ಎಂಕರೇಜ್ಮೆಂಟ್ ನೀಡುತ್ತಾ, ಅಂದರೆ ತುಂಬ ಅನುಕೂಲವಾಗಿ ದಾಂಪತ್ಯ ಜೀವನ ಮುಂದುವರಿಸೋದಕ್ಕೆ ಈ ತಿಂಗಳು ಅದ್ಭುತವಾಗಿರುತ್ತೆ ಮಿಥುನ ರಾಶಿಯವರಿಗೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಉತ್ಸಾಹದಿಂದ ದೂರ ಪ್ರಯಾಣ ದೂರ ಪ್ರಯಾಣಗಳು ಮಾಡುವುದಾಗಿರ್ಬೋದು, ಪುಣ್ಯಕ್ಷೇತ್ರ ಸಂದರ್ಶನಗಳಾಗಿರ್ಬೋದು, ಒಂದೊಳ್ಳೆ ಶುಭ ಶಮ ಸಮಾರಂಭಗಳಿಗೆ ಫ್ಯಾಮಿಲಿ ಸಂಗಾತಿಯ ಜೊತೆಗೆ ಹಾಜರಾಗ ಆಗುವುದಾಗಿರ್ಬೋದು, ಮೃಷ್ಟಾನ್ನ ಭೋಜನ ಸೇವೆನೇ ಆಗಿರ್ಬೋದು. ಅಂದರೆ ನಿಮ್ಮ ಈ ಸಂದರ್ಭದಲ್ಲಿ ಇದಕ್ಕೆ ಮುಂಚೆ ಏನೋ ಮಾಡಿದ್ದನ್ನು ತಿಂತಾ ಇರ್ತೀರ, ಬಟ್ ಈ ಪರ್ಟಿಕ್ಯುಲರ್ ಟೈಮಲ್ಲಿ ಯಾವ ರೀತಿ ಇರುತ್ತಂದರೆ ನಿಮಗೆ ಏನು ಇಷ್ಟ ಅಂತ ಕೇಳಿಕೊಂಡು ಅದಕ್ಕೆ ತಕ್ಕಂತೆ ತುಂಬ ರುಚಿಕರವಾಗಿ, ಅಂದರೆ ಉದಾಹರಣೆಗೆ ಈ ರೀತಿ ಹೇಳ್ತಾ ಇದ್ದೀನಿ, ಈ ರುಚಿಕರವಾಗಿ ಅಡುಗೆಯನ್ನು ಮಾಡಿ ನಿಮಗೆ ಇಷ್ಟವಾಗಿರುವಂತಹ ಪದಾರ್ಥಗಳನ್ನು ಅಂದರೆ ಮಾಡುವಂತಹ ಒಂದು ಒಳ್ಳೆಯ ಅನ್ಯೋನ್ಯತೆ ಪ್ರೀತಿ ಅನ್ನೋದು ನಿಮ್ಮ ದಾಂಪತ್ಯ ಜೀವನದಲ್ಲಿದೆ. ಇದೇ ರೀತಿ ಬಾಂಧವ್ಯ ಸದಾಕಾಲ ಇರಲಿ ಅಂತ ನಾನು ಪ್ರಾರ್ಥಿಸುತ್ತಿದ್ದೇನೆ. ಆದರೆ ಈ ರೀತಿ ವ್ಯವಸ್ಥೆ ಅನ್ನೋದಿರುತ್ತೆ. ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೊಡ್ತೀರಾ, ದೇವರ ಅನುಗ್ರಹವನ್ನು ಪಡಿತೀರಾ. ಸೊ ಅದ್ಭುತ ಓವರಾಲ್ ಆಗಿ ನೋಡಿದ್ರೆ ವೈವಾಹಿಕ ಜೀವನ ಅನ್ನೋದು ತುಂಬ ಅದ್ಭುತವಾಗಿರುತ್ತೆ. ಇನ್ನು ಯಾರಾದರೂ ಮನೆಯಿಂದ ಕೆಲಸ ಮಾಡಬೇಕು, ತುಂಬ ಅಂದರೆ ಬೇರೆ ನಗರಗಳಲ್ಲಿ ಜಾಬ್ ಸಿಗೋದಾಗಿರ್ಬೋದು, ಅಥವಾ ಮನೆಯಿಂದ ತುಂಬ ದೂರದಲ್ಲಿ ಪ್ರಯಾಣ ಮಾಡಬೇಕಾಗಿರುವಂತಹ ಕಾರ್ಯಾಲಯಗಳಾಗಿರ್ಬೋದು. ಆದರೆ ನಿಮಗೊಂದಿಲ್ಲಿ ಒಂದು ಆಪರ್ಚುನಿಟಿ ಅನ್ನೋದು ಜೂನ್ ಮಾಸದಲ್ಲಿ ಸಿಗೋದಕ್ಕೆ ಕಾರಣ ಆಗ್ತಾ ಇರುತ್ತೆ. ಅಂದರೆ ನಿಮಗೆ ಬೇಕಾಗಿರೋದೊಂದು ಕಂಫರ್ಟ್ ಕೊಟ್ಬಿಟ್ಟು ಮನೆಯಲ್ಲಿಂದಾನೇ ವರ್ಕ್ ಮಾಡ್ಬೋದು, ವರ್ಕ್ ಫ್ರಮ್ ಹೋಮ್ ಈಗ ಎಲ್ಲ ಟ್ರೆಂಡಿಂಗಲ್ಲಿದೆಯಲ್ಲ, ವರ್ಕ್ ಫ್ರಮ್ ಹೋಮ್ ಆ ರೀತಿ ಅವಕಾಶಗಳಿಂದ ಮನೆಯಿಂದಾನೇ ನೀವು ಅಂದರೆ ಫ್ಯಾಮಿಲಿ ಜೊತೆ ಇದ್ದು ಮನೆಯಿಂದಾನೇ ಕೆಲಸ ಮಾಡುವಂತಹ ಅವಕಾಶಗಳನ್ನು ಪಡೆಯುವಂತಹ ಅಥವಾ ಆ ರೀತಿ ಉದ್ಯೋಗಗಳು ನಿಮಗೆ ಸಿಗುವಂತಹ ಅವಕಾಶಗಳು ನೀವು ನಿರೀಕ್ಷೆ ಮಾಡಬಹುದು. ಆ ರೀತಿ ಗೋಚಾರ ಫಲಗಳು ಈ ಮಿಥುನ ರಾಶಿಯವರಿಗೆ ಈ ಮಾಸದಲ್ಲಿ ತುಂಬ ಆಪರ್ಚುನಿಟೀಸ್ ಆ ರೀತಿ ಬರಬಹುದು. ಇನ್ನು ಮುಖ್ಯವಾಗಿ ಈ ಗುರು ರಾಶಿಯಲ್ಲೇ ಇರುವ ಕಾರಣದಿಂದ ಏನು ಮಾಡಿದ್ರೂ ಕೂಡ ಇಂಡಿವಿಜುವಲ್ ಆಗಿ ಮಾಡಬೇಕು. ಯಾರನ್ನು ಯಾರ ಸಹಾಯವನ್ನು ಬೇಡ. ನಮ್ಮಲ್ಲಿರುವಂತಹ ಒಂದು ಪ್ರತಿಭೆಯಿಂದ ಆಗಿರ್ಬೋದು, ಸಾಮರ್ಥ್ಯದಿಂದ ಆಗಿರ್ಬೋದು, ಅಥವಾ ತಿಳುವಳಿಕೆಯಿಂದ ಆಗಿರ್ಬೋದು, ನಮಗೆ ನಾವೇ ಎಲ್ಲ ಮಾಡ್ಕೊಳ್ತೀವಿ. ಅದು ಮುಖ್ಯವಾಗಿ ಉದ್ಯೋಗವನ್ನು ಪಡೆಯುವಂತಹ ವಿಷಯದಲ್ಲಾಗಿರ್ಬೋದು, ಯಾರ ರೆಫರೆನ್ಸು ರೆಕಮೆಂಡೇಷನ್ಸು ಇಲ್ಲದೆ, ಯಾರು ಇನ್ಫ್ಲುಯೆನ್ಸ್ ಇಲ್ಲದೆ ಸ್ವಂತ ಪ್ರಯತ್ನದಿಂದ ಸ್ವಯಂ ಕೃಷಿಯಿಂದ ಉದ್ಯೋಗನ ಪಡೆಯೋ ವಿಷಯದಲ್ಲಾಗಿರ್ಬೋದು. ಮತ್ತೊಂದು ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ನೀವೇ ಎಲ್ಲಾದರೂ ಮ್ಯಾಟ್ರಿಮೋನಿಯಲ್ ಸೈಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀರಿ ನಿಮ್ಮ ಪ್ರೊಫೈಲ್ನ. ಸೊ ಆ ಪ್ರೊಫೈಲ್ ನಿಮಗೆ ಇಷ್ಟ ಆಗಿರುತ್ತೆ, ಆ ಕಡೆ ಇರುವಂತಹ ವ್ಯಕ್ತಿಗೆ ಇಷ್ಟ ಆಗಿರುತ್ತೆ. ಈ ವಿಷಯದಲ್ಲಿ ನೀವೇ ಮಾತುಕತೆ ಮುಂದುವರಿಸಿ ಕೆಲವೊಂದು ಅಂದರೆ ವಿವಾಹಕ್ಕೆ ಅನುಕೂಲವಾಗಿರುವಂತಹ ಪರಿಸ್ಥಿತಿಗಳನ್ನು ಸೃಷ್ಟಿ ಮಾಡೋದು. ಅಂದರೆ ಇಂಡಿವಿಜುವಾಲಿಟಿನ ಇಲ್ಲಿ ಗುರು ಮಹಾಶಯ ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಅಂದರೆ ಸ್ವಂತವಾಗಿ ನಿರ್ಧಾರಗಳು ತಗೊಳ್ಳುವಂತಹ, ಅಂದರೆ ಸ್ವಂತವಾಗಿ ಕೆಲವೊಂದು ವಿಷಯಗಳನ್ನು ಕಂಪ್ಲೀಟ್ ಮಾಡುವಂತಹ, ಸ್ವತಂತ್ರವಾಗಿ ಕೆಲವೊಂದು ವಿಷಯಗಳನ್ನು ಅಥವಾ ತುಂಬ ದಿನಗಳಿಂದ ಪೆಂಡಿಂಗಲ್ಲಿರುವಂತಹ ಕೆಲಸಗಳನ್ನು ಪೂರ್ತಿ ಮಾಡೋದರಲ್ಲಿ ತುಂಬ ಸಹಕಾರಿಯಾಗಿ ಸಹಾಯವಾಗಿ ಇರೋದರಿಂದ, ಆ ರೀತಿ ಗುರುಬಲ ಇರೋದರಿಂದ ನಿಮಗೆ ನೀವೇ ನಿಮಗೆ ಬೇಕಾಗಿರುವಂತಹ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ಅಥವಾ ನಿಮ್ಮ ಕನಸುಗಳನ್ನು ಈಡೇರಿಸಿಕೊಳ್ಳಲು ಇದೊಂದು ಒಳ್ಳೆಯ ಅವಕಾಶ ಮತ್ತು ಒಂದು ಒಳ್ಳೆಯ ಸಂದರ್ಭ ಗು- ಗುರು ಮಿಥುನ ರಾಶಿಯವ್ರಿಗೆ ನೀಡ್ತಾ ಇರುವಂತಹ ಒಂದು ಅದ್ಭುತವಾದಂತಹ ಸಂದರ್ಭ ಅಂತಲೂ ನಾವು ಈ ಜೂನ್ ಮಾಸವನ್ನು ನಾವು ಹೇಳಬಹುದು. ಆದರೆ ಎಲ್ಲ ಇಮಿಡಿಯೇಟಾಗಿ ಅಂದ್ಕೊಂಡಿದ್ದ ತಕ್ಷಣ ಕೆಲಸಗಳಾಗಬೇಕಾ ಅಂದರೆ ವೆಯ್ಟ್ ಮಾಡಬೇಕಾಗತ್ತೆ, ತಾಳ್ಮೆ ಇರಬೇಕಾಗಿರುತ್ತೆ. ಸೊ ಪ್ರಯತ್ನದಿಂದ ಸ್ವಲ್ಪ ಕಾದ್ಕೊಂಡಿರಬೇಕಾಗಿರುತ್ತೆ. ಹೇಳಿದ್ದೀರಾ ನನಗೆ ಆಗಲಿಲ್ಲ ಅಂತ ತುಂಬ ಮೆಸೇಜ್ಗಳು ಬರ್ತಾ ಇರುತ್ತೆ. ಅಂದರೆ ತಾಳ್ಮೆಯಿಂದ ಇರಬೇಕಾಗಿರುತ್ತೆ. ಪ್ರಯತ್ನಗಳಂದರೆ ಈಗ ಉದ್ಯೋಗ ಅಂದರೆ ಇಂಟರ್ವ್ಯೂ ಇರುತ್ತೆ, ಶಾರ್ಟ್ ಲಿಸ್ಟ್ ಇರುತ್ತೆ, ಎಲ್ಲ ವಿಷಯಗಳಿರುತ್ತೆ. ಅದು ಮದುವೆ ಅಂದ ತಕ್ಷಣ ಇದು ಇಮಿಡಿಯೇಟಾಗಿ ತಗೋ ಆಗೋ ವಿಷಯ ಅಲ್ಲಲ್ವ. ಸೊ ಆದ್ದರಿಂದ ಸ್ವಲ್ಪ ತಾಳ್ಮೆಯಿಂದ ನೀವು ಈ ಬಂದಿರುವಂತಹ ವಿಷಯಗಳನ್ನು ಪೂರ್ತಿ ಮಾಡಿಕೊಳ್ಳೋದಕ್ಕೆ ಸ್ವಯಂ ಕೃಷಿಯಿಂದ ಪ್ರಯತ್ನ ಮಾಡ್ತೀರಾ ಅಂತ ಹೇಳ್ಬೋದು. ಇನ್ನು ಮುಖ್ಯವಾಗಿ ವ್ಯಯಭಾವದಲ್ಲಿ, ವ್ಯಯಸ್ಥಾನದಲ್ಲಿ ಸೂರ್ಯ ಅಂದರೆ ಗ್ರಹಗಳಿಗೆ ಅಗ್ರ ಅಗ್ರಜ ಅಧಿಪತಿ ದೊಡ್ಡಣ್ಣ ಆಗಿರುವಂತಹ ಸೂರ್ಯ ಈ ಕೆಲವೊಂದು ಹಿಂದಿನ ದಿನಗಳಲ್ಲಿ ನೀವು ಮಾಡಿರುವಂತಹ ಕೆಲವೊಂದು ಮಿಸ್ಟೇಕ್ಸ್, ಅದು ಅಂದರೆ ಸ್ವಯಂಕೃತ ಅಪರಾಧಗಳಂತ ಹೇಳ್ಬೋದು. ಆ ರೀತಿ ವಿಷಯಗಳಿಂದ ಅಥವಾ ನಿಮ್ಮ ಅಣ್ಣ ತಮ್ಮಂದ್ರ ಮುಖಾಂತರ, ನಿಮ್ಮ ಫ್ರೆಂಡ್ಸ್ ಮುಖಾಂತರ ಕೆಲವೊಂದು ಅಮೌಂಟ್ ಲಾಸ್ ಆಗುವುದಕ್ಕೆ ಅಥವಾ ಹಣ ನಷ್ಟ ಆಗುವುದಕ್ಕೆ ಕಾರಣಕರ್ತರಾಗ್ತಾರೆ. ಅದರಲ್ಲಿ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕಾಗಿರುತ್ತೆ. ಯಾವುದಾದ್ರೂ ಅಂದರೆ ಉದಾಹರಣೆಗೆ ಹೇಳಬೇಕಂದ್ರೆ, ನಿಮ್ಮ ಗಾಡಿನ ಕ ತಗೊಂಡು ಹೋಗ್ತಿರ್ತಾರೆ, ಅವ್ರ ಹತ್ರ ಡಿ ಎಲ್ ಅಥವಾ ಮತ್ತೊಂದು ಇರಲ್ಲ, ಅನಾವಶ್ಯಕವಾಗಿ ನೀವು ಫೈನ್ ಕಟ್ಟಬೇಕಾಗಿರುತ್ತೆ. ಆ ರೀತಿ ಸಂದರ್ಭಗಳು ನಿಮ್ಮ ಫ್ರೆಂಡ್ಸ್ ಮುಖಾಂತರನೂ ಈ ರೀತಿ ಫೈನ್ ಕಟ್ಟೋದು, ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಹಣ ನಷ್ಟ ಆಗೋದಕ್ಕೆ ಕಾರಣ ಆಗ್ಬೋದು. ಈ ವಿಷಯಗಳಲ್ಲಿ ಸ್ವಲ್ಪ ಹುಷಾರಾಗಿರಬೇಕಾಗಿರುತ್ತೆ. ನಾವು ವ್ಯಯಭಾವದಲ್ಲಿ ಭೂಮಿಗೆ ಅಧಿಪತಿಯಾಗಿರುವಂತಹ ಬುಧ ಮಹಾಶಯ ನಿಮಗೆ ಕೆಲವೊಂದು ಲ್ಯಾಂಡ್ಸ್ ಆಗಿರಲಿ, ಪ್ರಾಪರ್ಟಿ ಆಗಿರಲಿ ತಗೊಳ್ಳೋದಕ್ಕೆ ಅಥವಾ ಪಡೆಯೋದಕ್ಕೆ ತುಂಬ ಅದ್ಭುತವಾಗಿರುತ್ತೆ. ಇನ್ನು ಮಕ್ಕಳ ಎಜುಕೇಷನ್ಗೆ ಬೇಕಾಗಿರುವಂತಹ ಕೆಲವೊಂದು ವಸ್ತುಗಳು, ಅದು ಲ್ಯಾಪ್ಟಾಪ್ ಆಗಿರ್ಬೋದು, ಟ್ಯಾಬ್ ಆಗಿರ್ಬೋದು, ಆ ರೀತಿ ಅವರಿಗೆ ಅವಶ್ಯಕತೆ ಇರುವಂತಹ ಕೆಲವೊಂದು ವ್ಯವಸ್ಥೆಗಳು ಅಂದರೆ ಸೆ ಪರ್ಚೇಸ್ ಮಾಡುವಂತಹ ಆವಶ್ ಅವಶ್ಯಕತೆಯು ಈ ಸಂದರ್ಭದಲ್ಲಿ ಉಂಟಾಗಬಹುದು. ಇನ್ನು ಈ ಟೈಮಲ್ಲಿ ಸ್ವಲ್ಪ ಹಣಕಾಸಿನ ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ. ಮುಖ್ಯವಾಗಿ ನೀವು ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಏನಾದರೂ ಪರ್ಟಿಕ್ಯುಲರಾಗಿ ಲೇಟ್ ಮಾಡಿರ್ಬೋದು, ಅಥವಾ ಟ್ಯಾಕ್ಸ್ ಉಳಿಸೋಣ, ಇಷ್ಟು ಟ್ಯಾಕ್ಸ್ ಕಟ್ಟೋದು ಬೇಡ ಅಂತ ಕೆಲವೊಂದು ಫೇಕ್ ಪ್ರೂಫ್ನ ಎಕ್ಸಮ್ಷನ್ ಇಟ್ಕೊಂಡು ಟ್ಯಾಕ್ಸ್ ಉಳಿಸೋದಕ್ಕೆ ಟ್ರೈ ಮಾಡ್ತಿರ್ತಾರೆ. ಅದನ್ನು ಕಂಡುಹಿಡಿದ್ಬಿಟ್ಟು ನಿಮಗೆ ನೋಟಿಸ್ ಬರೋದು, ಈ ರೀತಿ ಟ್ಯಾಕ್ಸ್ ಕಂಪ್ಲೀಟಾಗಿ ವಿತ್ ಪೆನಾಲ್ಟಿ ಪೇ ಮಾಡಬೇಕು ಅನ್ನುವಂತಹ ಸಂದರ್ಭಗಳು ಬರಬಹುದು. ಇವೆಲ್ಲ ಒಂದರ ಒಂದು ರೀತಿ ಸ್ವಯಂಕೃತ ಅಪರಾಧಗಳು ಅಂತಲೇ ಹೇಳ್ಬೋದು. ಈ ರೀತಿಯಿಂದ ಏನೇನು ಕಟ್ಟಬೇಕಾಗಿದೆಯೋ, ನೀವು ವ್ಯಾಪಾರದಲ್ಲಿದ್ದರೂ ಉದ್ಯೋಗದಲ್ಲಿದ್ದರೂ ಆದಾಯ ಯಾವ ರೀತಿ ಬಂದ್ರೂ ಆ ನಾವು ಕಟ್ಟಬೇಕಾಗಿರುವಂತಹ ಧರ್ಮ ನಮಗೆ ಇರುತ್ತೆ ಆ ಟ್ಯಾಕ್ಸ್ ಅನ್ನೋದು. ಇಲ್ಲ ಅಂದರೆ ಸಾಕಷ್ಟು ಮುಂದಿನ ದಿನಗಳಲ್ಲಿ ಸಂಕಷ್ಟಗಳಾಗುತ್ತೆ. ಸೊ ಆದ್ದರಿಂದ ಏನಾದರೂ ಆ ರೀತಿ ಪೆಂಡಿಂಗಲ್ಲಿದ್ದರೆ ವಿತಿನ್ the time line ಅಥವಾ ಡೆಡ್ ಲೈನ್ ಒಳಗಡೆ ಪೇ ಮಾಡಿಕೊಂಡ್ರೆ ಯಾವುದೇ ರೀತಿ ತೊಂದರೆ ಇರಲ್ಲ. ಈ ರೀತಿ ಸ್ವಲ್ಪ ಕೆಲವೊಂದು ಅನಾವಶ್ಯಕವಾಗಿ ಅಶ್ ಅವಶ್ಯಕ ಖರ್ಚುಗಳೇ, ಬಟ್ ನೀವು ಅನಾವಶ್ಯಕ ಅಂತ ತಿಳ್ಕೊಂಡಿರ್ತೀರ, ಬಟ್ ಮತ್ತೆ ಅದು ಅವಶ್ಯಕವಾಗಿ ನಿಮ್ಮ ಜೇಬನ್ನು ಖಾಲಿ ಮಾಡಿಸುವಂಥ ಸಿಚುವೇಶನ್ಸ್ ತಂದ್ಕೋಬೇಡಿ ಅಂತ ಹೇಳ್ತಾ, ಮುಖ್ಯವಾಗಿ ಒಟ್ಟಾಗಿ ನೋಡಿದ್ರೆ ಅದ್ಭುತವಾಗಿ ಶುಕ್ರ ಆಗಿರ್ಬೋದು, ಲಗ್ನದಲ್ಲಿ ಜನ್ಮದಲ್ಲಿ ಬಂದಿರುವಂತಹ ಗುರು ಮಹಾಶಯ ಆಗಿರ್ಬೋದು, ಒಟ್ಟಾಗಿ ಒಳ್ಳೆ ಒಂದು ಒಳ್ಳೆಯ ಅದೃಷ್ಟ ಮಾಸವಾಗಿ ಈ ಜೂನ್ ಮಾಸವನ್ನು ನಿಮಗೆ ನೀಡ್ತಾ ಇದ್ದಾರೆ, ಅನುಗ್ರಹ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಮತ್ತೊಂದು ವಿಷಯದ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.